ಅಲ್ಲಿ ಸಾಮಾನ್ಯ ಒಬ್ಬ ಗುಮಾಸ್ತನ ಅಟೆಂಡರ್ನ ಆಯ್ಕೆ ಮಾಡೋ ವಿಷಯದಲ್ಲೂ ಕೂಡ ಜಿಲ್ಲೆಯಲ್ಲಿ ಅತ್ಯಂತ ವ್ಯಾಪಕವಾಗಿ ಚರ್ಚೆಯಾದಂಥ ಭ್ರಷ್ಟಾಚಾರ. ಒಂದೊಂದು ಹುದ್ದೆಗೂ ಐವತ್ತು ಲಕ್ಷ ರೂಪಾಯಿ. ಬಹಳ ಯಾರಾದರೂ ಒತ್ತಾಯ ಮಾಡಿ ಹೇಳಿದ್ರೆ ಕನಿಕರದಿಂದ ಏನೋ ಸಹಾನುಭೂತಿಯಿಂದ ಒಂದು ಐದು ಲಕ್ಷ ಕಡಿಮೆ ಮಾಡಿ ಸರಾಸರಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನ ಸುಮಾರು ತೊಂಬತ್ತೆಂಟು ಹುದ್ದೆಗಳಿಗೆ ಪಡ್ಕೊಂಡಿದ್ದಾರೆ. ತೊಂಬತ್ತೆಂಟು. ಎಲ್ಲ ಅರ್ಹತೆ ಇದ್ದೂ ಕೂಡ ಆಯ್ಕೆ ಯಾವುದೇ ಮಾನದಂಡಗಳನ್ನು ಅನುಸರಿಸದೆ ಅನ್ಯಾಯಕ್ಕೆ ಒಳಗಾದಂತಹ ಅಭ್ಯರ್ಥಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಅವ್ರ್ಯಾರಿಗೂ ಮಧ್ಯಮ ವರ್ಗದ ಬಡವರ ಮಕ್ಕಳಿಗೆ ಇಷ್ಟು ದೊಡ್ಡ ಮೊತ್ತದ ಲಂಚವನ್ನು ಕೊಟ್ಟು ಆಯ್ಕೆಯಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಥರ ಎಲ್ಲ ಅರ್ಹತೆ ಇದ್ದು ಕೂಡ ವಂಚಿತನಾದಂಥ ನಮ್ಮ ವೇದಿಕೆಯಲ್ಲಿ ಕೊನೆ ಕೂತಿರ್ತಕ್ಕಂಥ ಮಂಜುನಾಥ ಶಿಕಾರಿಪುರದವರೇ, ಎಲ್ಲ ಅರ್ಹತೆ ಇತ್ತು ಅವರಿಗೆ, ಒಂದೇ ಒಂದು ಅರ್ಹತೆ ಇರಲಿಲ್ಲ. ಆ ನಲವತ್ತೈದು ಲಕ್ಷ ರೂಪಾಯಿನ ಕೊಡುವಂತ ಶಕ್ತಿ ಇರಲಿಲ್ಲ ಅವರಿಗೆ. ಆ ಕಾರಣಕ್ಕೋಸ್ಕರ ಅವರು ಹೈಕೋರ್ಟಿಗೆ ಹೋಗಿದ್ದಾರೆ, ಇಡೀ ಪ್ರಕ್ರಿಯೆಯನ್ನ ಚಾಲೆಂಜ್ ಮಾಡಿ. ಇನ್ನು ವಿಚಾರಣೆಯ ಹಂತದಲ್ಲಿ ಇದೆ. ನಾಳೆ ದಿವಸ ಮಂಜುನಾಥ್ ಅವರು ಹೈಕೋರ್ಟಲ್ಲಿ ಸಕ್ಸೀಡ್ ಆದರೆ ಈ ತೊಂಬತ್ತೆಂಟು ಜನ ಈ ದುಡ್ಡು ಕೊಟ್ಟು ಸೇರಿದವರು ಬೀದಿ ಪಾಲಾಗ್ತಾರೆ. ಇಡೀ ಪ್ರಕ್ರಿಯೆಯನ್ನೇ ರದ್ದುಗೊಳಿಸಿದ ಹೈಕೋರ್ಟ್. ಬಡವರ ಮಧ್ಯಮ ವರ್ಗದ ಮಕ್ಕಳು ಸಾಲ ಸೋಲ ಮಾಡಿ ತಮ್ಮ ಆಸ್ತಿಗಳನ್ನು ಅಡವಿಟ್ಟು ಈ ಹುದ್ದೆಯನ್ನು ಗಿಟ್ಟಿಸಿಕೊಂಡಂತವರಿಗೆ ನಾಳೆ ಯಾರು ವಾಪಸ್ ಕೊಡ್ತಾರೆ? ಸಹಕಾರಿ ಬ್ಯಾಂಕ್ ಸಾಮಾನ್ಯ ಜನರನ್ನ ಮತ್ತು ರೈತರನ್ನ ಆರ್ಥಿಕವಾಗಿ ಕೈ ಹಿಡಿದು ಮೇಲೆತ್ತಬೇಕು ಅನ್ನೋ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ ಪ್ರಾರಂಭವಾದದ್ದು. ಹೊರಗಡೆಯ ಹಣವಂತರ ಕೈಗೆ ರೈತರು ಸಿಕ್ಕಾಕೊಳ್ಳಬಾರದು, ಸಣ್ಣ ಸಣ್ಣ ವ್ಯಾಪಾರಿಗಳು ಸಿಕ್ಕಾಕೋಬಾರದು, ಅವರ ಮೀಟರ್ ಬಡ್ಡಿಗಳಿಗೆ ಬಲಿಯಾಗಬಾರದು. ಆ ಕಾರಣಕ್ಕೋಸ್ಕರ ಸಹಕಾರಿ ಸಂಸ್ಥೆಯಲ್ಲಿ ಅತ್ಯಂತ ಕಡಿಮೆ ಸುಲಭ ದರದ ಬಡ್ಡಿಗೆ ಮತ್ತು ಸುಲಭವಾಗಿ ಸಾಲ ಕೊಡೋಕ್ಕೋಸ್ಕರ ಈ ಆಂದೋಲನೆ ಪ್ರಾರಂಭ ಆಗಿತ್ತು. ಅದರ ಒಂದು ಭಾಗ ಡಿಸಿಸಿ ಬ್ಯಾಂಕ್. ನಲವತ್ತೈದು ಲಕ್ಷ ಕೊಟ್ಟು ಬಂದ ಆಯ್ಕೆಯಾದಂಥ ಒಬ್ಬ ನೌಕರ ಸಾಲ ತೆಗೆದುಕೊಂಡು ಬಂದಿದ್ರೆ ಇವರು ಕೂಡ ಪ್ರತಿ ತಿಂಗಳ ಸಂಬಳ ಕೂಡ ಸಾಕಾಗೋದಿಲ್ಲ, ಬಡ್ಡಿ ಕಟ್ಟ. ಆದ್ರೆ ಉದ್ಯೋಗ ಪುರುಷ ಲಕ್ಷಣ ಅಂತ ಹೇಳಿ ಪಾಪ ನಮ್ಮ ಮಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳ್ಬೇಕು ಅಂತಕ್ಕಂಥ ಒಂದು ಉಮೇದಿನಿಂದ ಅವರ ತಂದೆ ತಾಯಿಗಳು ಸಾಲ ಸಾಲ ಮಾಡಿ ಕೊಟ್ಟಿದ್ದಾರೆ. ಅಂಥವರಿಗೆ ಅನ್ಯಾಯವನ್ನ ಬಿಜೆಪಿ ನೇತೃತ್ವದ ಹಿಂದಿನ ಬಾಡಿ ಆಡಳಿತ ಮಂಡಳಿ ಮಾಡಿದೆ. ಅದನ್ನ ತಮ್ಮ ಮುಂದೆ ಈ ಚುನಾವಣೆಯಲ್ಲಿ ಯಾಕೆ ಇಷ್ಟೊಂದು ತುರುಸಿನ ಸ್ಪರ್ಧೆ ಅನ್ನೋ ಕಾರಣವನ್ನು ಹೇಳಕ್ಕೋಸ್ಕರ ಹೇಳ್ತಾ ಇದ್ದೆ. ಎಂತ ದುಷ್ಟರಿದ್ದಾರೆ ಅಂದ್ರೆ ಹಿಂದಿನ ಆಡಳಿತ ಮಂಡಳಿಯವರು ಆಯ್ಕೆಯಾದಂತಹ ತೊಂಬತ್ತೆಂಟು ಜನಗಳಿಗೆ ಅವರಿನ್ನು ಕೆಲಸಕ್ಕೆ ಸೇರಿರ್ತಾರೆ, ಆ ಪ್ರೊಬೇಷನ್ ಪೀರಿಯಡೇ ಮುಗಿದಿಲ್ಲ. ಅವ್ರು ಕೊಡೋ ದುಡ್ಡಲ್ಲಿ ಸ್ವಲ್ಪ ಕಡಿಮೆ ಆಗಿದ್ರೆ ವಸೂಲಿ ಮಾಡ್ಕೊಳ್ಳೋ ಮಾರ್ಗ ಏನು ಅಂದ್ರೆ, ಅಷ್ಟೂ ಜನಕ್ಕೆ ಇನ್ನೂ ಅವರು ಕಾಯಂ ನೌಕರದೇ ಅಲ್ಲ, ಪ್ರೊಬೇಷನ್ ಪೀರಿಯಡ್, ಅವರೆಲ್ಲರಿಗೂ ಸಾಲವನ್ನು ಮಂಜೂರು ಮಾಡ್ತಾರೆ. ಸಾಲವನ್ನು ಮಂಜೂರು ಮಾಡಿ ಏಕಕಾಲದಲ್ಲಿ ಎಲ್ಲರಿಗೂ ಬಿಡುಗಡೆ ಆಗುತ್ತೆ, ಏಕಕಾಲದಲ್ಲಿ ಒಂದೇ ದಿನ ಎಲ್ಲ ಡ್ರಾ ಆಗುತ್ತೆ. ಆ ಡ್ರಾ ಆದಂತ ಹಣವನ್ನ ಯಾರು ಕೆಲವು ನಿರ್ದೇಶಕರನ್ನ ಹೊರತುಪಡಿಸಿ ಇನ್ನೆಲ್ಲರಿಗೂ ಕೂಡ ಹಣವನ್ನ ಸಂದಾಯ ಮಾಡ್ತಾರೆ. ಇದು ದಾಖಲೆಯಲ್ಲಿದೆ. ಏಕಕಾಲದಲ್ಲಿ ಪ್ರೊಬೇಷನ್ ಪೀರಿಯಡ್ ಮುಗಿದಿರ್ತಕ್ಕಂಥ ಹೊಸ ಅಭ್ಯರ್ಥಿಗಳಿಗೆ ಒಂದೆರಡು ತಿಂಗಳಲ್ಲೇನೆ ಸಾಲ ಕೊಡೋದು. ಯಾವ ಆಧಾರದ ಮೇಲೆ ಕೊಡ್ತಾರೆ, ಯಾವ ಶ್ಯೂರಿಟಿ, ಹೇಗೆ ಅವರ ಸ್ಯಾಲ್ರಿ ಒಳಗೆ ಕಟಿಂಗ್ ಮಾಡ್ತಾರೆ? ನಿಯಮಾವಳಿಯ ಉಲ್ಲಂಘನೆ. ಪ್ರೊಬೇಷನ್ ಪೀರಿಯಡ್ ಇರ್ತಕ್ಕಂಥವ್ರಿಗೆ ಸಾಲವನ್ನು ಕೊಟ್ಟದ್ದು ಎಂಪ್ಲಾಯೀಸ್, ಆ ಎಲ್ಲ ಹಣ ಅವರ ಹೆಸರಿಗೆ ಸಾಲ ರೂಪದಲ್ಲಿ ಹೊಸದಾಗಿ ಆಯ್ಕೆ ಆದವರಿಗೆ ಮಾತ್ರ ಇದು ಅನ್ವಯ ಆಗೋದು, ಎಲ್ಲ ಎಂಪ್ಲಾಯಿಗಳಿಗೆಲ್ಲ. ಅದನ್ನ ಡ್ರಾ ಮಾಡ್ತಾರೆ ಏಕಾಲದಲ್ಲಿ. ಎಲ್ಲ ಡ್ರಾ ನಿಂತ್ಕೊಂಡು ಡ್ರಾ ಮಾಡಿಸ್ಕೊಂಡು ಆ ಹಣವನ್ನ ತೆಗೆದುಕೊಂಡು ಹೋಗಿ ಆಡಳಿತ ಮಂಡಳಿ ಹಂಚಿಕೊಳ್ಳುತ್ತೆ. ಇದೊಂದು ಪಾಯಿಂಟ್ ತನಿಖೆ ಆದ್ರೆ ಸಾಕು, ಒಬ್ಬ ನೂತನವಾಗಿ ಆಯ್ಕೆಯಾದಂತಹ ಒಬ್ಬ ನೌಕರ ಅವನ ಪ್ರೊಬೇಷನ್ ಪೀರಿಯಡ್ ಮುಗಿದೇನೆ ಅಷ್ಟೊಂದು ದೊಡ್ಡ ಮಟ್ಟದ ಸಾಲ ಯಾಕೆ ಮಂಜೂರಾಯಿತು? ಮಂಜೂರಾದ್ಮೇಲೆ ಏಕ ಏಕಕಾಲದಲ್ಲೇ ಮಂಜೂರಾದದ್ದು, ಒಂದೇ ದಿನ ಡ್ರಾ ಮಾಡೋದು ಅಂತ ಅನಿವಾರ್ಯತೆಗಳು ಏನಿತ್ತು ಅನ್ನೋದನ್ನ ಸ್ವಲ್ಪ ಕಣ್ತೆರೆದು ನೋಡಿದ್ರೆ ಅದು ಯಾರ್ಯಾರಿಗೆ ಸಂದಾಯ ಆಯಿತು ಅಂತ ಗೊತ್ತಾಗ್ತದೆ. ಆ ಥರ ಸಾಲ ಕೊಟ್ಟು ಲಂಚ ವಸೂಲಿ ಮಾಡಿದಂಥ ದಾಖಲೆಯ ಪ್ರಕರಣ ಶಿವಮೊಗ್ಗ ಡಿ ಸಿ ಸಿ ಬ್ಯಾಂಕ್. ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನ ಹಿಂದಿನ ಆಡಳಿತ ಮಂಡಳಿ ಮಾಡ್ತು ಅಂತಂದ್ರೆ, ಬ್ಯಾಂಕ್ನಲ್ಲಿ ಆರನೇ ವೇತನ ಆಯೋಗ ಕಳೆದ ಬಾರಿ, ಈಗ ಏಳನೇದು ಬರಬೇಕು, ಆರನೇ ವೇತನ ಆಯೋಗ ಜಾರಿ ಆಯಿತು. ಜಾರಿ ಆದಾಗ ನಮ್ಮ ಎಂಪ್ಲಾಯೀಸ್ಗಳಿಗೆ ಅರಿಯರ್ಸ್ ತಕ್ಷಣಕ್ಕೆ ಬರಲಿಲ್ಲ, ಮೂರ್ನಾಲ್ಕು ತಿಂಗಳ ಅರಿಯರ್ಸ್ ಒಟ್ಟಿಗೆ ಕೊಟ್ಟರು. ಆ ಥರ ಬರಬೇಕಾದಷ್ಟು ವೇತನ ಪರಿಷ್ಕರಣೆ ಆದಾಗ ಏಳು ಕೋಟಿ ಹದಿನಾಲ್ಕು ಲಕ್ಷದ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ರೂಪಾಯಿ ನಮ್ಮ ಬ್ಯಾಂಕಿನ ಎಂಪ್ಲಾಯೀಸ್ಗೆ ಆರನೇ ವೇತನ ಆಯೋಗದಿಂದ ಪರಿಷ್ಕರಣೆ.